4ನೇ ತರಗತಿಯ ಪರಿಸರ ಅಧ್ಯಯನ ಪಾಠ 24 ಮೋಡಣ್ಣನ ಪಯಣ. ನೋಡಿ, ಮೋಡಣ್ಣ ಎಲ್ಲೆಲ್ಲಿ ಹಾರಾಡ್ತಾನೆ ಅನ್ನೋದ್ರ ಬಗ್ಗೆ ಇರುವಂಥದ್ದು. ಹಾಯ್ ಪುಟಾಣಿ, ನಾನು ಮೋಡಣ್ಣ. ನೋಡಿ, ಭೂಮಿಯ ಮೇಲೆ ಎತ್ತರದಲ್ಲಿ ನಾನು ಹಾರ್ತಾ ಇದ್ದೀನಿ, ಎಷ್ಟು ಚಂದ ಕಾಣ್ತೀನಲ್ವಾ ಅಂಥೇಳಿ. ಆಮೇಲೆ ಇದೆಲ್ಲದೂ ಕೂಡ ಮೋಡಣ್ಣ ತನ್ನ ಕಣ್ಣಿಗೆ ಕಾಣುವುದನ್ನು ನಮಗೆ ಪುಟಾಣಿ ಮಕ್ಕಳಿಗೆ ಹೇಳ್ತಾ ಹೋಗ್ತಿರುವಂತಹ ಒಂದು ಅತ್ಯುತ್ತಮವಾದ ಚಟುವಟಿಕೆ ರೂಪದ ಕಥೆಯಾಗಿರುವಂಥದ್ದು. ಇದನ್ನೆಲ್ಲವೂ ನೀವು ಓದ್ಕೊಳ್ಬೇಕು. ಇದು ಓದ್ಕೊಂಡು ಆದಮೇಲೆ ನಮಗೆ ಕೆಳಗೆ ಕ್ವಶನ್ ಆನ್ಸರ್ಗಳನ್ನು ಕೇಳ್ತಾರೆ. ಚಟುವಟಿಕೆ ಆಧಾರಿತವಾಗಿ ನಮಗೆ ಕ್ವಶನ್ಗಳನ್ನು ಕೇಳ್ತಾರೆ. ಇದರಲ್ಲಿ ಬಹಳ ಅತ್ಯುತ್ತಮವಾದ ಮಾಹಿತಿಯನ್ನು ನಮಗೆ ಮೋಡಣ್ಣ ಹೇಳ್ತಾ ಹೋಗ್ತಾನೆ. ನಿನಗೆ ಜಲಪಾತ, ಈ ಥರ ಜಲಪಾತಗಳನ್ನು ನೀನು ನೋಡಿದೆಯಾ ಅಂತ ಕೇಳ್ತಾನೆ. ಹೌದು, ಗಗನಚುಕ್ಕಿ, ಭರಚುಕ್ಕಿ, ಜೋಗ ಜಲಪಾತ ಇವನ್ನೆಲ್ಲವನ್ನೂ ಕೂಡ ನಾವು ನೋಡಿರ್ತೀವಿ, ಹೌದಾ? ಇದು ಮೋಡಣ್ಣ ತನಗೆ ಆದ ಅನುಭವಗಳನ್ನು, ನೋಡಿದ ದೃಶ್ಯವನ್ನು ನಮ್ಮೊಂದಿಗೆ ಹಂಚಿಕೊಳ್ತಿರುವಂಥದ್ದು ಭಾಳ ಅತ್ಯುತ್ತಮವಾದಂತಹ ಚಟುವಟಿಕೆ ರೂಪದಲ್ಲಿ ಹೇಳ್ಕೊತಿರುವಂಥದ್ದು. ಈಗ ಮೋಡಣ್ಣ ಹೇಳಾದ್ಮೇಲೆ ಮೋಡಣ್ಣ ನಮಗೆ ಕ್ವಶನ್ ಕೇಳ್ತಾನೆ, ಬೆಟ್ಟಗಳು ಮತ್ತು ಪರ್ವತಗಳಿಗಿರುವಂಥ ವ್ಯತ್ಯಾಸ ಏನು ಅಂತ. ಬೆಟ್ಟಗಳು ಕಿರಿದಾಗಿರ್ತವೆ, ಪರ್ವತಗಳು ಬೃಹದಾಕಾರವಾಗಿರ್ತವೆ. ಸಮುದ್ರದ ಮಟ್ಟದಿಂದ 600 ಮೀಟರ್ ಎತ್ತರದಲ್ಲಿವೆ. ಇವು ಸಮುದ್ರ ಮಟ್ಟದಿಂದ 1000 ಮೀಟರ್ಗಿಂತ ಹೆಚ್ಚು ಎತ್ತರದಲ್ಲಿರ್ತವೆ. ಬೆಟ್ಟದ ಇಳಿಜಾರಿನಿಂದ ಕಣಿವೆಗೆ ನದಿ ಹರಿಯುತ್ತದೆ. ಬೆಟ್ಟದ ಇಳಿಜಾರಿನಿಂದ ಕಣಿವೆಗೆ ನದಿ ಹರಿಯುತ್ತದೆ. ಪರ್ವತಗಳ ಮೇಲೆ ಹಿಮ ಆವರಿಸಿರುತ್ತದೆ. ಇದು ಪರ್ವತ ಮತ್ತು ಬೆಟ್ಟಗಳಿಗಿರುವಂತಹ ವ್ಯತ್ಯಾಸ. ಇದು ಯಾರು ಹೇಳಿದ್ದು? ಮೋಡಣ್ಣನ ಹೇಳಿದ್ದನ್ನು ಕೇಳಿ ನಾವು ಉತ್ತರವನ್ನು ಬರೆದಿರುವಂಥದ್ದು. ಬೆಟ್ಟಗಳು ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿರುವೆ? ಸುಮಾರು 600 ಮೀಟರ್ ಎತ್ತರದಲ್ಲಿ ಇವೆ. ಬೆಟ್ಟಗಳ ಮಧ್ಯೆ ಕಂಡುಬರುವಂತಹ ಆಳವಾದ ಪ್ರದೇಶವನ್ನು ಯಾವ ಹೆಸರಿನಿಂದ ಕರಿತೀವಿ? ಕಣಿವೆ ಅಂತೇಳಿ ಕರಿತೀವಿ. ನಮ್ಮ ರಾಜ್ಯದ ಮೂರು ಪ್ರಸಿದ್ಧ ಜಲಪಾತಗಳು ಯಾವುವು? ಜೋಗ್ ಜಲಪಾತ, ಗೋಕಾಕ್, ಅಬ್ಬೆ ಫಾಲ್ಸ್, ಇನ್ನು ಭಾಳಷ್ಟು ಇದ್ದಾವೆ, ಬರಿಬೋದು. ಫಲವತ್ತಾದ ಮಣ್ಣು ಎಲ್ಲಿ ಕಂಡುಬರ್ತದೆ? ನದಿಗಳು ಹೊತ್ತು ತಂದ ಮಣ್ಣಿನಿಂದ ಮೈದಾನ ಪ್ರದೇಶ ಫಲವತ್ತತೆಯನ್ನು ಹೊಂದಿರುವಂಥದ್ದು. ನೆಕ್ಸ್ಟು ಗಾಳಿ ಯಾವ ರೀತಿ ನಮಗೆ ಶುದ್ಧತೆ ಇದ್ದರೆ ಮಾತ್ರ ಬದುಕಲಿಕ್ಕೆ ಸಾಧ್ಯ. ಆದರೆ ಗಾಳಿ ಮಾಲಿನ್ಯವಾಗದಂತೆ ತಡೆಯಲು ನೀನು ಹೇಗೆ ಮಾಡ್ತೀಯಾ? ಕಾರ್ಖಾನೆಗಳಿಂದ ಬಿಡುವ ಹೊಗೆಯನ್ನು ಎತ್ತರಕ್ಕೇರಿಸುವುದು, ಹೊಗೆ ಬಿಡುವ ವಾಹನ ಬಳಕೆಯನ್ನು ನಿಷೇಧಿಸುವುದು, ಸೈಕಲ್ ಹೆಚ್ಚು ಬಳಕೆ, ಎಲೆಕ್ಟ್ರಾನಿಕ್ ಸ್ಕೂಟರ್ಗಳ ಬಳಕೆ, ವಾಹನಗಳಿಗೆ ಹೊಗೆ ನಿಯಂತ್ರಣ ಪರೀಕ್ಷೆಯನ್ನು ಕಡ್ಡಾಯವಾಗಿ ಮಾಡಿಸಿರುವಂಥದ್ದು. ಈಗ ನೀರಿನ ಬಗ್ಗೆ ಬಂದರೆ, ನೀರು ನಮಗೆ ಪ್ರತಿದಿನ ಕುಡಿಲಿಕ್ಕೆ ಬೇಕು ತಾನೆ. ಅದನ್ನು ಮಲಿನವಾಗದಂತೆ ನೀನು ಹೇಗೆ ತಡೆದುಕೊಳ್ತೀಯಾ?
ಕ್ರಮ ವಹಿಸ್ತೀಯಾ ಅಂತಂದರೆ ಬಟ್ಟೆ ವಾಹನಗಳನ್ನು ನದಿ ಮೂಲಗಳಿಂದ ಸ್ವಚ್ಛತೆ ನಿಷೇಧಿಸೋದು, ಅಂದರೆ ನದಿಯನ್ನು ಬಿಟ್ಟು ಸ್ವಲ್ಪ ದೂರದಲ್ಲಿ ಸ್ವಚ್ಛತೆಯನ್ನು ಮಾಡಿಕೊಳ್ಳುವಂಥದ್ದು. ನೀರಿನ ಕಸವನ್ನು, ಚರಂಡಿ ನೀರನ್ನು ನದಿಗೆ ಬಿಡಬಾರ್ದು. ಊರಿನ ಕಸವನ್ನು, ಚರಂಡಿ ನೀರನ್ನು ನದಿಗೆ ಬಿಡಬಾರ್ದು. ಕಾರ್ಖಾನೆಗಳ ತ್ಯಾಜ್ಯವನ್ನು ನದಿಗೆ ಬಿಡದಂತೆ ತಡಿಬೇಕು. ನೆಕ್ಸ್ಟ್, ಮಣ್ಣನ್ನು ನೀನು ಯಾವ ರೀತಿ ರಕ್ಷಣೆ ಮಾಡ್ಕೊತೀಯ ಅಂತಂದರೆ, ಮಲಿನತೆಯನ್ನು ಹೇಗೆ ತಡಿತೀಯ ಅಂತಂದರೆ ಬೆಳೆಗಳಿಗೆ ಔಷಧಿಯನ್ನು ಸಿಂಪಡಣೆಯನ್ನು ಕಡಿಮೆ ಮಾಡುವಂಥದ್ದು, ಪ್ಲಾಸ್ಟಿಕ್ ವಸ್ತು, ರಾಸಾಯನಿಕ ಗೊಬ್ಬರಗಳನ್ನು ನಿಷೇಧ ಮಾಡುವಂಥದ್ದು, ನಾವು ಸಾವಯವ ಗೊಬ್ಬರ ಮನೆಯಲ್ಲಿ ತಯಾರಿಸಿರುವಂತಹ ಗೊಬ್ಬರವನ್ನು ಬಳಸಿರುವಂಥದ್ದು, ಅಂದರೆ ಎತ್ತಿನ ಗೊಬ್ಬರ, ಎರೆಹುಳು ಗೊಬ್ಬರವನ್ನು ಅತಿ ಹೆಚ್ಚಿಗೆ ಬಳಸುವಂಥದ್ದು. ಹವಾಮಾನ ಮತ್ತು ವಾಯುಗುಣ. ಈ ಚಿತ್ರವನ್ನು ನೋಡ್ಬೋದು. ಸೂರ್ಯನ ಬಿಸಿಲಿನ ಪ್ರಖರತೆ, ಗಾಳಿ ಬೀಸ್ತಿರುವಂಥದ್ದು ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದರೆ ಇದು ಮೋಡ ಕವಿದಿರುವಂಥದ್ದು, ಇಲ್ಲಿ ಮಳೆ ಬೀಳ್ತಿರುವಂಥದ್ದು. ಅಂದರೆ ದಿನಂಪ್ರತಿ ನಮ್ಮ ವಾತಾವರಣದಲ್ಲಿ ಆಗುವಂಥ ಬದಲಾವಣೆಗಳು. ಹಾಗಾದರೆ ಹವಾಮಾನ ಅಂದ್ರೇನು? ಒಂದು ಪ್ರದೇಶದ ನಿರ್ದಿಷ್ಟ ವಾತಾವರಣವೇ ಹವಾಮಾನ. ಒಂದು ಪ್ರದೇಶದ ನಿರ್ದಿಷ್ಟ ವಾತಾವರಣವೇ ಹವಾಮಾನ. ವಾಯುಗುಣ ಅಂದರೆ ಒಂದು ಪ್ರದೇಶದ ದೀರ್ಘಕಾಲಿಕ ಹವಾಮಾನದ ಮೊತ್ತವೇ ವಾಯುಗುಣ ಅಂತ ಕರೆಯುವಂಥದ್ದು. ನಾವು ಮೂರು ಕಾಲ ನಿಮಗೆ ಗೊತ್ತಿದೆ: ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ. ತಣ್ಣೀರಿನ ಸ್ನಾನ ಯಾವಾಗ ಮಾಡ್ತೀಯಾ? ಬೇಸಿಗೆಗೆ ಮಾಡ್ತೀಯ, ಹೌದಾ? ಉಣ್ಣೆ ಉಡುಪುಗಳನ್ನು ಬೆಚ್ಚನೆ ಅನುಭವವನ್ನು ಪಡಲಿಕ್ಕೆ ಚಳಿಗಾಲದಲ್ಲೇ ಹಾಕ್ಕೊಳ್ತೀವಿ. ಫ್ಯಾನ್ ಗಾಳಿ ಬೇಸಿಗೆಯಲ್ಲಿ ಹಾಕ್ಕೊಂತೀವಿ. ರೈನ್ ಕೋಟನ್ನು ಮಳೆಗಾಲದಲ್ಲಿ ಹಾಕ್ಕೊಂತೀವಿ. ಮರಗಳು ಎಲೆಗಳು ಉದುರೋದು ಯಾವಾಗ? ಚಳಿಗಾಲದಲ್ಲಿ ಉದುರುತ್ತವೆ. ಛತ್ರಿಯನ್ನು ನಾವು ಮಳೆಗಾಲದಲ್ಲಿ ಬಳಸ್ತೀವಿ. ಬೇಸಿಗೆ ಕಾಲದಲ್ಲಿ ನೀನು ಎಂಥ ಆಹಾರವನ್ನು ಸೇವಿಸ್ತೀಯಾ? ತಂಪಾದ ಆಹಾರ, ಐಸ್ ಕ್ರೀಮು, ಹಣ್ಣಿನ ರಸ, ಮೊಸರು, ಮಜ್ಜಿಗೆಯನ್ನು ಸೇವಿಸ್ತೇವೆ. ಬೇಸಿಗೆ ಕಾಲದಲ್ಲಿ ಏನು ಮಾಡ್ತೀವಿ? ಎಂಥ ಬಟ್ಟೆಯನ್ನು ಹಾಕ್ತೀವಿ? ತೆಳ್ಳನೆಯ ಹತ್ತಿ ಬಟ್ಟೆಗಳನ್ನು ಧರಿಸ್ತೇವೆ. ಇದು ಯಾವುದು? ಕಾಮನ ಬಿಲ್ಲು. ಇಲ್ಲಿ ಮೂಡಿದೆ ನೋಡಿ, ಇದು ಕಾಮನ ಬಿಲ್ಲು. ಕಾಮನ ಬಿಲ್ಲು ಯಾವಾಗ ಮೂಡ್ತದೆ? ಮಳೆಗಾಲದಲ್ಲಿ ಮೂಡ್ತದೆ. ಕಾಮನ ಬಿಲ್ಲಿಗೆ ಎಷ್ಟು ಬಣ್ಣ? 7 ಬಣ್ಣ ಇದ್ದಾವೆ. ನೇರಳೆ, ಬೂದು, ನೀಲಿ, ಹಸಿರು, ಹಳದಿ, ಕಿತ್ತಳೆ, ಕೆಂಪು. ಚಳಿಗಾಲದಲ್ಲಿ ಸೇವಿಸುವಂಥ ಆಹಾರ ಪದಾರ್ಥಗಳು ಯಾವುವು? ಬಿಸಿಯಾದ ಅನ್ನ, ಸಾಂಬಾರು, ಮೊಟ್ಟೆ, ಹಾಲು, ಮಾಂಸ, ಕಾಫಿ, ದೋಸೆ, ಚಪಾತಿ, ಪಲ್ಯ, ಇಡ್ಲಿ, ಪಲಾವ್ ಇವುಗಳನ್ನ ಚಳಿಗಾಲದಲ್ಲಿ ಸೇವಿಸುವಂಥದ್ದು. ನೆಕ್ಸ್ಟು ನಮ್ಮ ಕಾಮನ ಬಿಲ್ಲಿನ ಇಲ್ಲಿರುವಂತಹ 7 ಬಣ್ಣಗಳನ್ನು ನಾವು ವಿಬ್ಗಯರ್ ಅಂತ ಕರೆಯುವಂಥದ್ದು. ಇದನ್ನು ನಾವು ನೆನ್ಪಿಟ್ಕೋಬೇಕಾಗುತ್ತೆ. ಇದು ಈ ಪಾಠದ ಚಟುವಟಿಕೆ ಅಂತ ಹೇಳ್ತಾ, thank you for watching video.